ಹಾಯ್ ಮತ್ತರ್ಗಲ, welcome back to the channel Dream Vlogs Kudla. ಇದು ನಮ್ಮ ಬೈದಿನಿ ಕೃಷಿ ಮೇಳಗ್. ಇದು ಒಂದು ಪುನು ತಣ್ಣೀರ್ಬಾವಿ ಬೀಚ್ ತಲ್ಪ. ಸೊ ತೂವಲಿ ಮುಲ್ಪ ಮಸ್ತ್ ಕರಕುಶಲ ವಸ್ತುಲೆನ ತಯಾರಿ, ಇವನ್ ಕರ ಮಲ್ಪುನ ಬೊಕ್ಕ ತಡಪೆ ಮಾತ ಮಲ್ತೊಂದುಲ್ಲೆರ್. ಸೊ ಎಂದಾದ ಮಲ್ತೊಂದುಲ್ಲೆ ಪಂಡ ಇದು ಮಾತ ನಿಕ್ಲೆಗ್ ಒಂಜೇ ಕ್ಲಿಪ್ ಪಾಡೊಂದಿಜ್ಜಿ, ಮಾತ ಎಲ್ಲೆಲ್ಲ ಕ್ಲಿಪ್ ಮಲ್ತ ಪಾಡೊಂದುಲ್ಲೆ. ಸೊ ಇನಿ ಫಸ್ಟ್ಗೆ ನಮ್ಮ ಪಾಡೊಂದು ಪುನ ಕ್ಲಿಪ್ ಏರ್ನ ಪಂಡ ಇದು ಕರ ಬಿಸಲೆ ಮಲ್ತೊಂದುಲ್ಲೆರ್. ತೋಜ್ಪವೆ ಆಯ್ತಾ ದಾದ ಪ್ರೊಸೆಸ್ ಉಂಡು ದಾದ ಅಂದ್ ಕೇನಗ ಬಲೆ ಪೈ.
ಎಂಕಲ್ನ ಕಾರ್ಕಳ.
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 ಇತ್ತೇನಕ್ಕೆ ಬೋಡಿತ್ತಿನ ಅಂಚಿನ ಮಣ್ಣು ಇನ್ನು ಮಾತ ತಿಕ್ಕುಣ ಮೂಲು?
ಮೂಲು ತಿಕ್ಕುಜಿ, ಕಾರ್ಲಡ್.
ಕಾರ್ಕಳ.
ಬೊಲಪುರದ ಕನಪಿ.
ಬೊಲಪುರದ ಕನ್ಪಿನ.
ಬೊಲಪುರದ ಕಪ್ಪದ ಬಣ್ಣ, ಬೊಕ್ಕ ಊರುಡು ಸೇಡಿ ಬಣ್ಣ, ಸೇಡಿ ಸೇಡಿ.
ಶೇಡಿ ಶೇಡಿ ಮಣ್ಣು ಅಂತೆ.
ಅವೇನ್ ರಡ್ಡೆಯನ್ನ ಬೆಚ್ಚ ಮಾ- ಒಂದು ಪೊಡಿ ಮಲ್ತದ್ದು, ಹಿಟ್ಟು ಮಲ್ತದ್ದು.
ಇತ್ತೆ ಇನ್ನು ಎಕಡೆ ಮಲ್ತೊಂದು ಇತ್ತಾರೆ, ಇನ್ನು ಮಲ್ತದ ನೆಕ್ಸ್ಟ್ ಇನ್ನೇನೆ ಬೆಚ್ಚ ಮಲ್ಪಡತ್ತೆ ಬೀರ.
ಒಂದು ಅವು ರೆಡಿ ಆರೆ ಮಸ್ತ್ ಬೇಲೆ ಉಂಡು.
ಮಸ್ತ್ ಬೇಲೆ ಉಂಡತ್ತೆ.
ಈ ಟೈ- ಈ ಟೈಪ್ ಕನ್ನಡ ನಂಡ.
ಹಾ.
ಐಕ್ ಕುದೊಂದು ಹತ್ತಾರೆ ಉಂಡು ಅವು. ಐನ್ ಕುದೊಂದು ಬೋಟು ಬೋಟು ಮಲ್ಲೆ ಮಲ್ಪೊಡು.
ಏತ್ ಟೈಮ್ ಮಾಡ್ದು ಮಲ್ತೊಂದುಲ್ಲಾರ?
ಎಂಕುಲು ಐದು ವರ್ಷ ಉಂಟು.
ಐದು ವರ್ಷ ಉಂಟು ಅಮ್ಮಲ.
ಒಟ್ಟಿಗೆ ಒಟ್ಟಿಗೆ ಶುರು ಮಾಡ್ತೀನಿ.
ನೆಕ್ಸ್ಟ್ ನಿಕ್ಲೆನ ಜೋಕುಲು?
ಇಜ್ಜಿ, ಅಗುಲು ಏರ್ಲ ಕಲ್ಪುಜಿ.
ಕಲ್ಪುಜೇರು.
ಒಟ್ಟಿಗೆ ಅಗಲೆ ಮದ್ಮೆ ನೆಡು ಬೊಕ್ಕ ಒಂಜಿ ನಾಲ್ ವರ್ಷದ ಬೊಕ್ಕ ಕೂಡ ಶುರು ಮಾಡ್ತೀನಿ. ಅಪ್ಪಮ್ಮೆ ಮಲ್ತೊಂದು
ಬತ್ತಿನ ಕಸುಬತೆ ಬುಟ್ರ ಜೊತೆ.
ಆ ದುಮ್ಮುಡು ಅಜ್ಜ ಪಿಜ್ಜೆ ಮಲ್ತೊಂದು ಇತ್ತು ಅವು ದುಮ್ಮುಡು ಇಜ್ಜಿ.
ಅಲ್ಪ ಶಾಪ್ ಅಂಚದಾಲ ಉಂಡೆ ಅಥವಾ ಇನ್ನೇನು ಎಂಚ ನಿಕುಲು ಅಲ್ಪ ಸೇಲ್ ಮಲ್ಪಾರ?
ಇಜ್ಜಿ, ಅಂಕಲ್ ಈಗ ಶನಿವಾರ ಶನಿವಾರ ಸಂತೆಡು, ಇನಿ ಶನಿವಾರ.
ಹಾ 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 ಹಾ.
ಕಾರ್ಲ ಸಂತೆಡು. ಬೇರೆ ದೀಪ ಇದು.
ಅದೇ.
ಶನಿವಾರ ಶನಿವಾರ.
ಶನಿವಾರ ಶನಿವಾರ.
ಬಾಕಿ ದಿನ ಇಜ್ಜಿ, ಬಾಕಿ ದಿನ ಇಲ್ಲ ರೆಡಿ ಮಲ್ಪಡತೆ. ಬೊಕ ಇಲ್ಲಾಗೆ ಕೆಲ ಜನ ಇಲ್ಲಗೆ ಬರ್ಪೇರು.
ಹಾ, ಎಲ್ಲಾಗೆ ಬತ್ತ ಅಲ್ಪ.
ಆರ್ಡರ್ ಕೊರ್ದು ಹೋಗ್ಪೇರು, ಕೆಲ ಬರ್ಪೇರು ಕೊನಾರೆ ಇಲ್ಲಾಡು ಅಂತಂತ ಇಪ್ಪುಂಡು. ಸಗಲಪ್ಪ ಇತ್ತೆ ದುಂಬಾಂಡ ಎಂಕುಲು ಪದಿನೈದು ದಿನಕ್ಕರ ಬೇಯ್ಪ ಒಂದಿತ್ತ.
ಹಾ ಹಾ.
ಮಸ್ತ್ ಬೇಲೆ ಆಪೇದ್ರು. ಇತ್ತೆ ಕಾರ್ ಬೇನೆ.
ಅದೇ.
ಕಾರ್ ಬೂರ್ದು ಕಾರ್ ಮಡಿಪರ ಆಪುಜಿ, ಕುಲ್ಲರ್ಲ ಆಪುಜಿ.
ಕಡವೆ. ಇಲ್ಲ ಬಾರಿ.
ಐಕ್ ಬಡದು ಇತ್ತೆ ಒಂಜಿ ತಿಂಗಳು ಪೋಪುಂಡು ಆಲೆ ಅಂತ ಕಿನಿಗಿನ್ನೆ ಮಲ್ಪ. ಬೊಕ ಇತ್ತೆ ಎಂಕ್ ಬೇಲೆ ಮಲ್ಪರ್ನೆ ಆಪುಜಿ.
ಇದು ಅಪ್ಪದ ಕಾವಲಿ ಅದೇ.
ರೊಟ್ಟಿ ರೊಟ್ಟಿ.
ರೊಟ್ಟಿದ?
ಹಾ, ದಪ್ಪ ರೊಟ್ಟಿ.
ಮಣ್ಣದ ದಿಕ್ಕಲ್ದ ಇನ್ನು ನಮ್ಮ ಗ್ಯಾಸ್.
ಆಪುಂಡು ಆಪುಂಡು, ಗ್ಯಾಸ್ ಗಾಲಿ ಕಿಂಜ ಕೊನಲೆ.
ಕಿನ್ನೆ ಇನ್ನು ಮಲ್ಲ ಆಪುಣದೆ.
ಕಪ್ ಮಲ್ದಿನ.
ಹಾ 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 ಹಾ.
ಐತ ಕಪ್ಪದ ಸೈಜ್.
ಹಾ, ಎಲ್ಲಿ?
ಅವು ಖಾಲಿ ದೆಕ್ಕದ ಒಂಚೂರು ತಾರದನೆ ಪೂಜೆ ರೊಟ್ಟಿ ಮಲ್ಪನೆ.
ಮಲ್ಪಲೆ.
ಬೇಲೆ ಆಯ್ತು, ಒಂದಣ್ಣ ಒಂಚೂರು ಕಪ್ ಮಲ್ಪಡ.
ಹಾ ಹಾ ಹಾ.
ದಿಕ್ಕೆಲ್ಲ ಕಪ್ಪ ಆಪುಂಡು.
ಮುಲ್ಪ ಎಂಚ ಜನಕುಲು ಬತ್ತದ ತೂದು ಪೋಪೆರ ಎಂಚ?
ಆವೊಂದುಂಡು ಆವೊಂದುಂಡು ಎಂಕುಲು ಕೋಡೆ ಕಾಣಬಹುದಾ?
ಅದೇ ಇತ್ತೆ ಮೂಲೆನ ನಿಕುಲು ಉಂತ
ಹಾ, ಮೂಲೆ ಉಂತುದೀನಿ ಪೂರ ಅಡಿಗೆ ಬರಿಕಿದೀನಿ ಇಡೆಗೆ ಜತ್ತೀನಿ ಮತ್ತ
ಅದೇಗೆ ದಯಮಾಡಿ ಒಂಜಿ ಟೈಮ್ ಯಾನ್ಲ ಇಂಚನೆ ಒಂಜಿ ಸ್ಟಾಲ್ ಪಾಡ್ದ ಒಂಜಿ ಜ್ಯೂಸ್ the product ಮಾರೊಂದಿತ್ತೆ ಹೆಂಗ್ ಗೊತ್ತುಂಡು ಬಂಗ. ಆ ಧರ್ಮಸ್ಥಳ ಮಾತ ಬೋದಿತ್ತೆ ಅಲ್ಪ ಧೂಳು ಐಟ್ ನೆಟ್ ಇಲ್ಲ ಬೆಟ್ಟು.
ಮುಲ್ದ ಉಮಿಲ್ದ ಬೆಟ್ಟಿಡು ಸೋತ್ ಪೋಪುಂಡಿ
ಅದೇ ಹಾ ಹಾ ಹಾ.
ಎಂಕಲೆ ಗುಂದುತ್ತೆ ಅವು ಸಾಹಿತ್ಯ ಉಂಡತ್ತೆ ಯಾವುದೆಲ್ಲ ಒಂಜಿ ನೂದು ವರ್ಷ ದಾಟುಂಡವು ಅಜ್ಜ ಪಿಜ್ಜ ಕಾಲದ
ಓ ಇನ್ನುವೇ ಹಾ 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 ಹಾ. ಅದೇ
ಅವು ಬೇರೆ ಹಿಂಗತ್ತಾವು ಅವು ಸಮಾನತ ಕಾಲದ ರಿಂಗ್ ಮಲ್ದಿನ ದುಂಬುಡು.
ಬೇರೆ ಆಗ್ತದೆ ದುಂಬುದ ಇತ್ತೆ ಮತ್ತೆ ಬೇರೆ ಕರೆಂಟ್ the ಇಂಚ ಮತ್ತೆ ಬರ್ಪುಣದೆ ಮೋಟಾರ್ the ಬಡ್ಚಿ
ಹಾ, ಇತ್ತೆ ಪೂರ ಬೈದಿನ ಎಂಕುಲು ಒಂಜಿಲ ಬೊಡ್ಚಿ ನನ್ನ ದಾಯಿಗ್ ಒಂಜಿ ಪತ್ತೈವತ್ತು ಸಾವಿರ ರೂಪಾಯಿ ಖರ್ಚು ಮಲ್ತದೆ ದಾಯಿಗೆ ಸುತ್ತ ಹಾಲು ಮಲ್ಪ
ಅಂದವೆ ಬೊಕ್ಕಡೆ ಎತ್ತದ ಅಲ್ಪ
ಬೇರೆಲ್ಲ ಬೋರ್ಡ್ ಅಣ್ಣ ಮಲ್ತು ಬೇರೆ ಅಂಚಾದ ಎಂಕಲ್ ಇಡ್ತೆ ರಡ್ಡು ಐಟಮ್ ಉಂಟು ನನ್ನೊಂಜುಂಡು ಇಲ್ಲ ಫಿಕ್ಸ್ಡ್ ಮಾಡ್ತೇನೆ ಅವು ಎಂಕಲೆ ಡೈಲಿ ಕೆಲಸ ಮಾಡ್ಬೋದು ಮುಂದೆಂಕಲೆ ಪೋರ ಬರ್ರೆಗೆ ಒಂದು ಮಲ್ತೀನಿ.
ಅದೇ ಹಾ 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 ಅದೇ ಹಾ ಎಡ್ಡೆ ಆಪುಂಡು ಇಂದು ಜಾಸ್ತಿ ವೆಯ್ಟ್ ದಾಲ ನಿಕ್ಲೆಗ್ ಓಲ್ಲ ಕೊನೋಲಿ ಕನೋಲಿ ಎಡ್ಡೆ.
ಹಾ, ಬೋಲ ಕೊನೋರ ದಾಲ ಬಂಗೈಚಿ.
ಅದೇ ಬೇತೆ ಓಲ್ ಮಾತ ಪೋಯಾರು
ಹಾ, ಮೂಡ್ ಮೂಡು ವಾಮಂಜೂರು ಬೋದಿತ್ತ.
ವಾಮಂಜೂರು ಪಿಲಿಕುಲಾಡೆ.
ಹಾ, ಈ ಸರ್ತಿ ಪೋಯ್ ಸರ್ತಿ ಬ್ರಹ್ಮಾವರ ಬೋದಿತ್ತದು, ಬೊಕ್ಕ ಬೆಂಗಳೂರು ಬೋದಿತ್ತ, ಬೊಕ್ಕ ಸುಳ್ಯ ಬೋದಿತ್ತ.
ಹಾ ಹಾ ಬ್ರಹ್ಮವಾರಕ್ಕೆ ಕಾರ್ಗದ ಸರ್ಜರಿ ಆಗ್ತಾನೆ ಅದೇ ಆಪರೇಷನ್ ಆಗ್ತದೆ.
ವರ್ಷ ಅಂದಿ ಅವು ಅವೊಂದು ಪಲ್ಲೆ ಜಾರ್ನಿ ಕಬ್ಬೆ ಬೂರ್ನಿ ಅವು ತಪ್ಪು ಬತ್ತೊಂದು ಬರ್ನಾಗ ಕಾರ್ ಜಾರ್ನಿ ಜಾರ್ದ ನೆಲಕ್ಕೆ ಬೂರ್ನಿ ಅವು ಬೊಕ್ಕ ಕೂಡ್ಲೆ ಮಲ್ತೀರು ಆಪರೇಷನ್ ಮಲ್ತಿದ್ರು ಕುಲ್ಲ ಇರು ಅಲ್ಲಿ ಕುತ್ತುದು ಕುಲ್ಲದಿರು ಇತ್ತೆ ಮಡಿಪರ ಜಾತಿ ಬೀಸ ನಡಪರ್ಲ ಮೂಚಿಂಗುಲ ಆಂಡು ನಲ್ಲ ಪಕ್ಕ ಆಪುಣ ಪಾಡ್ಪೋಜಿ ಅಲ್ಲಿ ಈತು ಬರ್ಪುಂಡು
ಹಾ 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 ಮೂರ್ನತೆ. ಹಾ ಹಾ ಅದೇ ಜಾಸ್ತಿ ಪೊರ್ತು ಗುಲ್ಲೆರ್ಲ ಆಪುಜಿ ಇನ್ನು ಮಾತ ಮಲ್ಪೆರತೆ. ಅದೇ ಹಾ ಹಾ
ಐದು ಹೆಚ್ಚಿಗೆ ಬ ಬಂಗ ಆಪುಂಡು ಅಂಚಾದ ಇತ್ತೆ ನೇತ ಬೇಲೆ ಮಲ್ಪರೆ ಅಂತ ಬಂಗ ಐತೆ ಇತ್ತು ನೇನು ಸುಧಾರ್ಪುಣ ಅಡಿಗೆ ಐಕೆ ಎಂಗುಲು ನಾನ ಎಂಗೆಲ್ಲ ಕಾಣದಿನ ಮಣ್ಣು ಅಂತ ಉಂಡು ಅವು ಖಾಲಿ ಅನ್ನೋ ಮಟ್ಟ.
ಹಾ ಹಾ ಅಂದವೆ ಕುಲೋನ್ನೆ ಮಲ್ಪಡದೆ ಸರಿ ಖಾಲಿ.
ಓ ഇരുನೂರು ರೂಪಾಯಿ. ಇಲ್ಲ ಇಲ್ಲ ಏನಿಲ್ಲ, ಅದು ಸ್ವಲ್ಪ ತೊಳೆದು ಸ್ವಲ್ಪ ತೆಂಗಿನ ಎಣ್ಣೆ ಪೂಸುದು, ರೊಟ್ಟಿ ಮಾಡೋದೆ, ಬೇರೆ ಏನು ಕೆಲಸ ಇಲ್ಲ. ಎಲ್ಲ ಕೆಲಸ ಆಗಿದೆ, ಎಲ್ಲ ರೆಡಿ ಮಾಡಿದ್ದೆ. ಇನ್ನೇ ರೊಟ್ಟಿ ಮಾಡ್ತಾ ಎಲ್ಲ ಕಾರಣ ಬರ್ತಾರಲ್ಲ ರೊಟ್ಟಿ ಬರ್ತಾರ ಮತ್ತೆ ಅಮ್ಮ ಬಾಣ ಕರೆಕ್ಟ್. ಹಾ, ಮಲ್ಲೇಜಿ ಮಲ್ಲೇಜಿ.
ಕೊಣಲೆ.
ಆವ ನೋಡಿ, ತೆಲ್ಪುತನ ಬುಡವ್ ನೋಡಿ, ದಪ್ಪ ಇತ್ತನ ಮಾತ್ರ ಪಾಚ ಬುಡವ್ ನಾವು. ತೆಲ್ಪುತನ ಬುಡಾರ ಗ್ಯಾಪೇ ಇಲ್ಲ ಇಜ್ಜವ್ರು, ಅದು ಕ್ಲೀನ್ ಬರ್ಪು.
ಮಸ್ತ್ ಸಮಯ.
ಇಲ್ಲ.
ಬೋರ್ಡ್ದ ರೊಟ್ಟಿ ಕವಲೆ ತಂದ ಇದು ದುಂಬು ಅಜ್ಜಿ ಪುನಃ ಮಲ್ತೊಂದಿತ್ತು ನೆಟ್. ಬಟ್ ತೂಕ ದೆತೊನ್ಗ ಬೈ.